ವೀಕೆಂಡ್ಸ್ ಎಲ್ಲ ಹೆಂಗೋಯ್ತು? ಅದ್ರ ಜೊತೆಗೆ ಇವತ್ತು ತುಂಬ ಸೆಲೆಬ್ರಿಟಿಗಳು ಅವರವರೇ ನೋಡ್ತೀವಿ, ನಮ್ಗೊಂದು ಶೋ ಹಾಕ್ಸಿ ಅಂತನೋ ಆ ಥರ ಕೇಳ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು ಹೌದು ಹೌದು
ಸೊ ಯಾರ್ಯಾರು ನೋಡ್ತಾ ಇದ್ದಾರೆ, ದೊಡ್ಡ ಸ್ಟಾರ್ಗಳೆಲ್ಲ ಸಪೋರ್ಟ್ ಹೆಂಗಿದೆ?
ಸರ್, ಎಲ್ಲರಿಗೂ ಆದಷ್ಟು ರೀಚ್ ಮಾಡೋಕೆ ಟ್ರೈ ಮಾಡ್ತಾ ಇದೀವಿ. ಅದೇ ಇವಾಗ ಆ ಇದರಲ್ಲಿ ಹಿಂಗೊಂದು ಸಿಕ್ಕಿದೆ, ಒಂದು ನೀವು ಬಂದು ಒಂದು ಮೇ ಬಿ ನಿಮ್ಮ ವೈಬ್ ನಮ್ಗೆ ಆ ಶೋಲ್ ಸಿಕ್ಬಿಡ್ತು ಅಂದರೆ ಮೇ ಬಿ ಚೇಂಜ್ ಆಗುತ್ತೆ, ಏನು ಬೇಕಾದ್ರೂ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ ಅಂತ ನೋಡೋದ ಸರ್. ಆದಷ್ಟು ನಾನು ಪರ್ಸ್ನಲಾಗೇನೆ ದುನಿಯಾ ವಿಜಯ್ ಸರ್ ಇಂದ ಹಿಡಿದು ಯಾರ್ಯಾರಿಗೆ ಯಾರ್ಯಾರ ಕಡೆಯಿಂದ ಏನಾದ್ರು ಒಂದು, ಯಾಕಂದರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ ನಮ್ಗೆ ಯಾರೂ, ಸೊ ಈ ಥರದ್ರಲ್ಲೇ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇದೀವಿ ಸರ್.
ತುಂಬ ಜನ ಇಷ್ಟಪಟ್ಟಿದ್ದು ಅಂದರೆ ಈಗ ಟೈಮ್ ಲೂಪು, ಟೈಮ್ ಟ್ರಾವೆಲ್ ಅಂದ ತಕ್ಷಣ ನಮಗೆ ಗೊತ್ತಿಲ್ಲದೆ ಇರೋದು, ನಮ್ಗೆ ಅರ್ಥನೇ ಆಗಲ್ಲ ಆ ಸಿನಿಮಾ ಅಂತಲೇ ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ಬಟ್ ಈ ಸಿನಿಮಾ ಏನಂತಂದರೆ ಎಲ್ಲರಿಗೂ ಅರ್ಥ ಆಗುತ್ತೆ, ಟೈಮ್ ಲೂಪ್ ಇದ್ರೂ ಎಲ್ಲರಿಗೂ ಅರ್ಥ ಆಗುತ್ತೆ, ಆ ಥರದ್ದೆಲ್ಲ. ಸೊ ಹೆಂಗೆ ಅನ್ಸುತ್ತೆ ಆ ಥರದ್ದೊಂದು ರಿವ್ಯೂ, ಅಥವಾ ಏನು ಇಟ್ಕೊಂಡು ಮಾಡಿದ್ದು ಅದು ಹೆಂಗೆ?
ಓಕೆ ಸರ್, ನಾ ಅದೇ ಹೇಳಿದ್ನಲ್ಲ, ಒಂಚೂರು ಈ ಜನಕ್ಕೆ ಇವಾಗ ಕನೆಕ್ಟ್ ಆಗ್ತಾ ಇದೆ, ಇವಾಗ ಈ ಥರದ್ದಂತೆ ಈ ಥರದ್ದಂತೆ ಅಂತ ಆಗ್ತಾ ಇದೆ. ಈಗ ನೆಂಗೆ ಫಿಲಮ್ ಎಲ್ಲ ಫಿಲಮ್ಗಳು ಆ ಥರದ್ರಲ್ಲಿ ಕುಳ್ಳ ಕಿರಾತಕ ಎಲ್ಲಾ ಫ್ಲೇವರ್ಗಳನ್ನೂ ಅರ್ಥ ಮಾಡ್ಕೊಂಡೇನೆ ಲೈಕ್ ನಾವು ಬರ್ದು ಅಥವಾ ಅದನ್ನ ಆ ಥರದ್ದು ಮಾಡೋಣ ಅಂತ ಒಂದು ಸೆನ್ಸಿಬಲ್ ಆಗಿ ಥಿಂಕ್ ಮಾಡೋದು. ಸೊ ಆ ಥರ 100% ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ. ಅಂದರೆ ಒಂದು ಸ್ಕೈಫೈ ಥ್ರಿಲ್ಲರು ಎಂಟರ್ಟೈನ್ಮೆಂಟ್ ಥರ, ಕಿರಾತಕ ಅಥವಾ ನಮ್ಮ ಹಳ್ಳಿ ಸಿನಿಮಾಗಳಲ್ಲಿ ಒಂದು ಇರುತ್ತಲ್ಲ ನಾಲ್ಕು, ಆ ಫ್ಲೇವರ್ ಫುಲ್ಫಿಲ್ ಆಗ್ತಾ ಇದೆ, ಅರ್ಥ ಆಗ್ತಿದೆ ಸರ್. ಅದೇ ಆಮೇಲೆ ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ಕೆಲವು ಸ್ಟೂಡೆಂಟ್ಸ್ಗಳೆಲ್ಲ ನನ್ನ ಈ ನಾನು ಸಿಕ್ಕಾಪಟ್ಟೆ ನಮಗೆಲ್ಲ ಸೈನ್ಸ್ ಇಷ್ಟ, ಸೊ ಹಂಗಾಗಿ ಅದರಲ್ಲಿ ಆ ಥರ ವಿಷಯಗಳು ಇಟ್ಟಿದ್ದು. ಆ ಸ್ಟೂಡೆಂಟ್ಸ್ಗಳೆಲ್ಲ ಬಂದು ಏನೇನು ಲೈಕ್ ಅವರು ನೋಡಿ, ಅದಕ್ಕೆ ಅಂತ ಒಂದು ಡಾಟಾ ಬೇಸ್ ಇದೆ, ಅದಕ್ಕೆ ಅಂತ ಆಡಿಯನ್ಸ್ ಇದ್ದಾರೆ. ಅವ್ರು ಒಂದು ಹೇಳೋದು ಇಂಟರ್ಸ್ಟೆಲ್ಲರ್ ಲೈಕ್ ಇಂಟರ್ಸ್ಟೆಲ್ಲರ್ ಸಿನಿಮಾ ಆದ್ಮೇಲೆ ನಾವು ಯಾವುದು ನೋಡೇ ಇರಲಿಲ್ಲ ಹಂಗೆಲ್ಲ ಹೇಳಿದ್ರು. ನಮ್ಗೆ ಗೊತ್ತಿಲ್ಲ, ನನ್ಗೆ ಆ ವಿಷಯಗಳು ಭಾಳ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಬ್ಲ್ಯಾಕ್ ಹೋಲ್ ಬಗ್ಗೆ ಅದೇ ಇದೆ ಹಂಗೆ, ಟೈಮ್ ಲೂಪ್ ಬೇರೆ, ಬ್ಲ್ಯಾಕ್ ಹೋಲ್ ಬೇರೆ. ಈ ಶಾಲಿವಾಹನ ಹಳ್ಳಿಲಿ ಬಂದು black hole plus time loop ಎರಡೂ ಕನೆಕ್ಟ್ ಆಗ್ತಾ ಇರೋದ್ರಿಂದ ಮೇ ಬಿ ಆ ಥರ ಕಮೆಂಟ್ಗಳು ಬರ್ತಾ ಇದೆ. ಸಿಕ್ಕಾಪಟ್ಟೆ ಹ್ಯಾಪಿ ಇದೆ ಸರ್ ಆ ವಿಷಯಕ್ಕೆಲ್ಲ.
ನೆಕ್ಸ್ಟ್ ಪ್ಲ್ಯಾನ್ ಏನೇನಿದೆ, ಏನೇನು ಮಾಡ್ಬೇಕಂತ? ಸಿನಿಮಾ ತುಂಬ ಈಗ ಆ್ಯಕ್ಚುಲಿ, ಸೊ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಎಲ್ಲ ಟೀಮ್?
ಸರ್ ಅದೇ ರೀಚೇ ಸರ್, ಈಗ ಬೇರೆ ಇನ್ನೇನು ಮಾಡೋಕ್ಕೂ ಸಾಧ್ಯ ಇಲ್ಲ. ಈಗ ನಮ್ಮ ಫಸ್ಟ್ ಸರ್ಕಲ್ಗೂ ಸೆಕೆಂಡ್ ಸರ್ಕಲ್ ನಾವು ರೀಚ್ ಮಾಡೋಕ್ಕಾಗೋವಂಥವ್ರಿಗೆ ಹೇಳ್ತಾ ಇರೋದು ಕೂಡ ಲೈಕ್ ಒಂದಷ್ಟು ಜನಕ್ಕೆ ಫಿಲಮ್ ತೋರಿಸಿ ಅನ್ನೋದಕ್ಕಿಂತ ಫಸ್ಟ್ ನೀವುಗಳು ಫಸ್ಟ್ ಟಕ್ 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 ಅಂತ ನೋಡ್ದಂಗೆ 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 ಆ್ಯಡ್ ಆಗೋಯ್ತು ಅಂದರೆ ಹೆವಿ ಹೆಲ್ಪ್ ಆಗುತ್ತೆ ಇದು. ಆ್ಯಂಡ್ ಒಂದೊಂದು ಕಡೆ ಟು ಬಿ ಫ್ರ್ಯಾಂಕ್, ಇದು ಕನ್ನಡ ಆಡಿಯನ್ಸ್ ದಯವಿಟ್ಟು ತಿಳ್ಕೊಬೇಕು ಇದನ್ನ, ತಪ್ಪಲ್ಲ ಅದು. ಈಗ ಯಾರು ಫ್ರೀ ಟಿಕೆಟ್ ಅಂತ ಕೇಳ್ತಾರೆ ಅಂದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ, ಅದು ಹಂಗೆ ಫೀಡ್ ಆಗ್ಬಿಟ್ಟೈತೆ, ಇಷ್ಟು ದಿನ ಇಷ್ಟು ವರ್ಷಗಳಿಂದ ಫೀಡ್ ಆಗಿರೋದನ್ನ ಟಕ್ ಅಂತ ಚೇಂಜ್ ಮಾಡ್ಬಿಡೋಕ್ಕಾಗಲ್ಲ. ಅವ್ರಿಗೆಲ್ಲ ಈಗ 100 ರೂಪಾಯಿ ದೊಡ್ಡ ಮ್ಯಾಟ್ರ್ ಆಗಿರಲ್ಲ ಒಂದು ಟಿಕೆಟ್ ತಗೊಳ್ಳೋ ಅಂಥದ್ದು. ಈಗ ನಮ್ಮ ಮೇಲೆ ಇರೋ ಪ್ರೀತಿಗಳಿಗೋ ಅಥವಾ ಕನ್ನಡ ಫಿಲಮ್ ಮೇಲೆ ಇರೋ ಇಂಟ್ರೆಸ್ಟ್ಗೋ ಅಥವಾ ಅವ್ರಿಗೆ ಟ್ರೈಲರ್ 100% ಪ್ರೀತಿ ಇದೆ ಕೆಲವ್ರಿಗೆ, ಹಂಗ ಬಟ್ ಅದು ಹಂಗೆ ವರ್ಕ್ ಆಗಲ್ಲ ಸಿನಿಮಾ, ಹಂಗೆ ಆ ಥರ ಮಾಡಬಾರ್ದು. ಈಗ ಮದುವೆ ಮಾಡಿರ್ತಾನೆ ಒಬ್ಬ ತಂದೆ, ಹೋಗೋ ಬರೋಕೆ ಬಸ್ ಚಾರ್ಜ್ ಕೇಳ್ಬಿಟ್ರೆ ಮದುವೆಗೆ ಹಿಂಗೆ ಅಲ್ವಾ, ಆ ಥರದ್ರಲ್ಲಿ ಹಂಗಾಗ್ಬಾರ್ದು. ಇದು ತುಂಬ ನೀಟ್ ಸೆನ್ಸಿಬಲ್ ಆಗಿ ಅರ್ಥ ಆಗಲಿ.
ಈಗ ಹನಿ ಹನಿ ಗೂಡಿ ಒಂದು ಸಾಗರ ಅಂತ ಏನು ಹೇಳ್ತಾರಲ್ಲ, ಹಂಗೆ ಅಲ್ಲಿಂದ ಬರೋ 100 100 ರೂಪಾಯಿ 100 100 ರೂಪಾಯಿ ಸೇರಿ ಅದೊಂದು ಕನ್ನಡದ ಕೆಲಸ ಆಗ್ತಾ ಇದೆ, ಒಂದು ಸಿನಿಮಾ, ಕನ್ನಡ ಭಾಷೆ ಸಿನಿಮಾ. ಸೊ ಇದು ಹಿಂಗೆ ಕೆಲಸ ಆಗುವಂಥದ್ದು. ಸೊ ಎಲ್ಲರೂ ಆದಷ್ಟು ನೀವೇ ಸಿನಿಮಾಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ.
Okay, thank you, thank you so much. ನಾನು ಸಿನಿಮಾ ನೋಡಿದೆ, ಪ್ರೀಮಿಯರ್ ಶೋ ಅಂದರೆ ರಿಲೀಸ್ ಆಗಿದ್ದು ಸಂಜೆ ಒಂದು ಶೋ ಹಾಕಿದ್ರೆ ಅಲ್ಲಿ ಹೋಗಿ ನೋಡಿದಾಗ ನನಗೂ ತುಂಬ ಇಷ್ಟ ಆಯ್ತು. ನಾವು ತುಂಬ ಸಿನಿಮಾಗಳನ್ನ ನೋಡ್ತಾ ಇರ್ತೀವಿ, ಬಟ್ ಈ ಸಿನಿಮಾ ನಾನು ರೆಕಮೆಂಡ್ ಮಾಡ್ತೀನಿ, ಅಂದರೆ ಹೈಲಿ ರೆಕಮೆಂಡೆಡ್ ಸಿನಿಮಾ ಅಂತಲೇ ಹೇಳ್ತೀನಿ.
Sir, thank you, thank you so much sir.
Time loop cinema ನನಗೆ ಪರ್ಸ್ನಲಾಗಿ ಅಂದರೆ ತುಂಬ ಕನ್ಫ್ಯೂಷನ್ ಅಂತ ಅನಿಸುತ್ತೆ. ನನ್ಗೆ ಆ ಜಾನರ್ ಅಲ್ಲ ನಾನು. ಸೊ ನಮಗೇನು ಅಂತಂದರೆ ಒಂದು ಎಂಟರ್ಟೈನ್ಮೆಂಟು, ಮನೋರಂಜನೆ ಜೊತೆಗೆ emotional cinema, family drama, love story ಈ ಥರದ್ದು ಇಷ್ಟ. ಅದು ಸ್ವಲ್ಪ ಕಮ್ಮಿನೇ, ಬಟ್ ಆದ್ರೂ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ಕನ್ವಿನ್ಸಿಂಗ್ ಆಗಿತ್ತು ಎಲ್ಲದು, ಪ್ರತಿಯೊಂದು ಇಷ್ಟ ಆಯಿತು. ಸೊ ಎಲ್ಲರೂ ಹೋಗಿ ನೋಡಿ, ಒಳ್ಳೆ ಸಿನಿಮಾ, ಬೆಳೆಸಿ.
ಆಮೇಲೆ ಇನ್ನೊಂದು ವಿಷಯ ಸರ್, ನಿಜವಾಗ್ಲೂ ಯೂಟ್ಯೂಬರ್ಸ್ ಋಣ ಅದು ಹೆಂಗ್ ತೀರ್ಸೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಫಿಲಮ್ ಮಾರ್ಕೆಟ್ನ ಇವತ್ತು ನಾವು ಅದನ್ನ ಪ್ರಮೋಷನ್ ಮಾಡ್ತೀವಿ ಅಂದ್ರೆ ವಿಚಾರನೇ ಬೇರೆ ಥರ ಇದೆ ಇಲ್ಲಿ. ಫ್ಯಾಕ್ಟ್ ವೈಸ್ ಇಲ್ಲೆಲ್ಲ ರಿಯಲ್ ಆಗಿ ಹಂಗ ರಿಯಲ್ ಲೈಫಲ್ಲಿ ನಾವು ಎಷ್ಟು ಜನ ಕನೆಕ್ಟ್ ಮಾಡ್ತೀವೋ, ಒಂದು ಮೀಡಿಯಾದಲ್ಲಿ ಬಂದ್ರೇನೆ ಅದು ಆಡಿಯನ್ಸ್ಗೆ ಓಕೆ ಇದೊಂದು ಸಿನಿಮಾ ಅನ್ನೋ ಥರ ಅನ್ಸೋದು. ಲಕ್ಕಿಲಿ ಇವತ್ತಿಗೆ ಡಿಜಿಟಲ್ ಈ ಎಲ್ಲ ನಿಂತಿರೋದೇ ಫೋನ್ಗಳಲ್ಲಿ, ಇದರಲ್ಲಿ ವಿಚಾರಗಳು ಇಲ್ಲೇ ತಲುಪ್ತಾ ಇದೆ ಅಂತ ಇದಿದ್ದಾಗ ಸೊ ಯೂಟ್ಯೂಬರ್ ಸಪೋರ್ಟ್ ಸಿಕ್ಕಾಪಟ್ಟೆ ಸಿಗ್ತಾ ಇದೆ, including First Day First Show Kannada ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೂ thank you so much, thank you so much,
Thank you sir, all the best, ಒಳ್ಳೆಯದಾಗಲಿ.
thank you, thank you.